ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಭಾನುವಾರದ ಲಾಗನ್ನು ಹಾಕ್ತಾ ಇದ್ದೀನಿ. ಭಾನುವಾರ ಬೆಳಿಗ್ಗೆನೆ ಮಟನ್ ತೊಗೊಂಡು ಬಂದಿದ್ವಿ. ಸಾಮಾನ್ಯ ಹೇಳ್ತಾ ಇರ್ತೀನಿ, ಚಿಕನ್ ನಮ್ಮ ಮನೇಲಿ ತುಂಬ ಕಡಿಮೆ, ಮಟನ್ನೇ ಜಾಸ್ತಿ ತಿನ್ನೋದು. ನನಗಂತೂ ತುಂಬ ಇಷ್ಟನೇ ಆಗೋದಿಲ್ಲ ಚಿಕನ್ ಅಂತಂದರೆ. ಅದು ಸ್ಮೆಲ್ ನೋಡ್ತಾ ಇದ್ದರೆ ಊಟನೇ ಸೇರೋದಿಲ್ಲ, ಆ ಥರ ಆಗುತ್ತೆ. ಮನೇಲಿ ಎಲ್ಲರೂ ಸಹ ಮಟನ್ನು ಮತ್ತು ಫಿಶ್ಶು ಸಹ ತಿನ್ನೋದಿಲ್ಲ, ಮಟನ್ ಒಂದು ಬಿಟ್ಟರೆ ಬೇರೆ ಏನೂ ತಿನ್ನೋದಿಲ್ಲ ಆ ಥರ. ಹಾಗೆಯೇ ಸ್ವಲ್ಪ ದೋಸೆ ನೆನೆ ಹಾಕಿದೆ, ಚೆನ್ನಾಗಿ ಉಕ್ಕು ಬಂದಿದೆ. ಸಬ್ಬಕ್ಕಿ ಹಾಕಿದೆ ಈ ಸಲ ದೋಸೆಗೆ, ಹಾಗಾಗಿ ತುಂಬ ಚೆನ್ನಾಗಿ ಉಕ್ಕು ಬಂದಿದೆ. ಜೊತೆಗೆ ತುಂಬ ಬೆಳ್ಳಗಾಗಿತ್ತು ದೋಸೆ, ಒಳ್ಳೆ ಮಲ್ಲಿಗೆ ದೋಸೆ ಥರ ಆಗಿಬಿಟ್ಟಿತ್ತು, ವೈಟಾಗಿತ್ತು. ದೋಸೆ ಜೊತೆಗೆ ಬೇಳೆ ಇದು ಮಟನ್ ಸಾಂಬಾರು ಮಾಡಿಬಿಡೋಣ, ಒಂಥರ ಗಟ್ಟಿಗೂ ಅಲ್ಲ ತೆಳುವೂ ಅಲ್ಲ, ಮೀಡಿಯಮ್ ಆಗಿ ಮಾಡೋಣ, ಮಧ್ಯಾಹ್ನಕ್ಕೂ ಆಗುತ್ತೆ ಮತ್ತು ಬೆಳಗ್ಗೆಗೂ ಆಗುತ್ತೆ ಅಂದ್ಬಿಟ್ಟು ಬೆಳಿಗ್ಗೆ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡಿದೆ. ಮಾಮೂಲಿ ಮಟನ್ ಸಾಂಬಾರಿಗೆ ಏನೇನು ಬೇಕೋ ಎಲ್ಲನೂ ಅದೇ ಥರನೇ ಹಾಕಿದ್ದೀನಿ. ಈ ಸಲ ನಾನು ಅರಿಶಿನ ಈರುಳ್ಳಿ ಹಾಕಿ ಹುರಿತಾ ಇದ್ದೀನಿ. ಅರಿಶಿನ ಈರುಳ್ಳಿ ಅಂತಂದರೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಸೋಂಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು ಒಗ್ಗರಣೆನೆಲ್ಲ ನಾವು ಮಟನ್ ಹುರಿತೀವಲ್ಲ, ಆವಾಗ ಇದನ್ನು ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮಾತ್ರ. ನಮ್ಮ ಮೊದಲೆಲ್ಲ ಇದೇ ಥರನೇ ಮಾಡ್ತಾಯಿದ್ದಿದ್ದು. ಸಾಮಾನ್ಯ ಆವತ್ತೊಂದು ದಿವಸ ಅರಿಶಿನ ಈರುಳ್ಳಿ ಹಾಕಿಡ್ತೀನಿ ನಾನು ಮಟನ್ನ, ಅರಿಶಿನ ಈರುಳ್ಳಿ ಹಾಕಿ ಹುರಿದಿದ್ದೀನಿ, ಏನು ಮಸಾಲ ಏನು ಹಾಕೋಕ್ಕೋಗಲ್ಲ, ಅಂದರೆ ಕಾಯಿ ರುಬ್ಬ ಹಾಕೋಕ್ಕೋಗಲ್ಲ, ಅದೇ ಥರನೇ ಗ್ರೇವಿ ಮಾಡಿಬಿಡ್ತೀನಿ ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅರಿಶಿನ ಈರುಳ್ಳಿಲಿ ಹುರಿದಿರೋ ಮಟನ್ ಅಂತೂ ತುಂಬಾ ಇಷ್ಟ. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಜಾಸ್ತಿಯಾಗಿ ಹಾಕ್ಕೊಳ್ತೀನಿ ರುಬ್ಬಲಿಕ್ಕೆ, ಯಾಕೆಂದರೆ ಅರಿಶಿನ ಈರುಳ್ಳಿ ಆದ್ದರಿಂದ ರುಬ್ಬೋದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೆಲ್ಲ ಕೆಂಪು ಹುರಿದಾದ್ಮೇಲೆ ಮಟನ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತೀನಿ. ನೀರೆಲ್ಲ ಬಿಟ್ಟು ಇಂಗಬೇಕು, ಅಲ್ಲಿ ತನಕ ಹುರ್ಕೊಂಡು ಉಪ್ಪಾಕಿ ಹುರ್ಕೊಳ್ಳೋದ್ರಿಂದ ಮಟನ್ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಎಲ್ಲ ಹುರ್ಕೊಂಡಾದಮೇಲೆ ನೀರೆಲ್ಲ ಹಿಂಗಾದ್ಮೇಲೆ ನಾವೇನು ಅರಿಶಿನ ಈರುಳ್ಳಿ ರುಬ್ಕೊಂಡಿದ್ವಲ್ಲ ಮಸಾಲಾನ, ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ತೀನಿ. ಹುರ್ಕೊಂಡಾದಮೇಲೆ ನಾನು ಹಸಿ ವಾಸನೆ ಎಲ್ಲ ಹೋಗಿ ಹುರ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಒಂದು 2-3 ವಿಷಲ್ ತೊಗೋತೀನಿ. ಹಾಗೆ ಬೆಳಿಗ್ಗೆನೇ ಕಾಫಿ ಮಾಡ್ಕೊಂಡು ಕುಡ್ದಿರಲಿಲ್ಲ, ಮನೆಯವರು ಅಂದರು ಟೀ ಕೊಡಮ್ಮ ಅಂತ ಹೇಳಿದರು. ಇನ್ನು ನನಗೊಂದ್ಸಲ ಏನು ಕಾಫಿ ಮಾಡೋದು, ಒಟ್ಟಿಗೆ ಟೀ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇಬ್ರಿಗೂ ಟೀ ಮಾಡಿದೆ. ಟೀ ಈ ಸಲ ಇವತ್ತು 3ರಿಂದ 4 ಲೋಟ ಟೀ ಮಾಡಿದೆ. ಮಗನಿಗೆ ಮತ್ತು ಮನೆಯವರಿಗೆ ಮತ್ತು ಮನೆಯವ್ರ ಫ್ರೆಂಡ್ ಬಂದಿದ್ದರು, ಅವರಿಗೋಸ್ಕರನೂ ಸಹ ಟೀ ಮಾಡಿಕೊಟ್ಟಿದ್ದೆ. ಟೀ ಎಲ್ಲ ಮಾಡ್ಕೊಂಡು ಸ್ವಲ್ಪ ಕುಡಿದಾದ್ಮೇಲೆ ಅರಿಶಿನ ಈರುಳ್ಳಿ ಎಲ್ಲ ಚೆನ್ನಾಗಿ ಹುರಿದು ಅದೇ ಇದಕ್ಕೇನೆ ಸ್ವಲ್ಪ ನೀರು ಹಾಕ್ಬಿಟ್ಟು 2-3 ವಿಷಲ್ ತೊಗೊಳ್ತೀನಿ. ಮತ್ತು ಜಾರಿಗೆ ನಾನು ಇಲ್ಲಿ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ತೆಂಗಿನಕಾಯಿ ಇಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನ ಹಾಕೋದಿಲ್ಲ, ಯಾಕೋ ಟೊಮೊಟೊ ಹಾಕಿದ್ರೆ ಇಷ್ಟ ಆಗೋದಿಲ್ಲ ಮಟನ್ ಸಾಂಬಾರಿಗೆ, ಹಾಗಾಗಿ ಟೊಮೊಟೊ ಹಾಕಿಲ್ಲ. ಬರೀ ಚಿಲ್ಲಿ ಪೌಡರ್, ಧನಿಯಾ ಪುಡಿ ಮತ್ತು ತೆಂಗಿನಕಾಯಿ. ಈ ಧನಿಯಾ ಪುಡಿ ಅಂದರೆ ನಾನು ಬರೀ ಧನಿಯಾ ಮಾಡಿಸಿಲ್ಲ, ಧನಿಯಾ, ಕಡಲೆಕಾಳು, ಅರಶಿನ ಕೊನೆ, ಇದನ್ನೆಲ್ಲನ ಹಾಕಿ ನಾನು ಮಾಡಿಸಿರ್ತಕ್ಕಂಥದ್ದು. ಮಟನ್ ಸಾಂಬಾರಿಗೆ, ಮಸಾಲೆ ಸಾಂಬಾರುಗಳಿಗೆಲ್ಲ ನಮ್ಮ ಮನೆಯಲ್ಲಿ ಇದೇ ಥರನೇ ಹಾಕೋದು. ಚಕ್ಕೆ ಲವಂಗ ಎಲ್ಲ ಹಾಕಿ ಬಿಡಿಸೋದಿಲ್ಲ, ಇಷ್ಟ ಆಗೋದಿಲ್ಲ. ಚಕ್ಕೆ ಲವಂಗನ ಫ್ರೆಶ್ಶಾಗಿ ಹಾಕೊಂಡ್ರೆ ಚೆಂದ ಅಂತಂದ್ಬಿಟ್ಟು ಚಕ್ಕೆ ಲವಂಗ ಹಾಕೋದಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಧನಿಯಾ ಪುಡಿ ಮಾಡ್ತೀನಿ. ಈಗೆಲ್ಲ ಅರಿಶಿನ ಈರುಳ್ಳಿ ಹಾಕ್ಕೊಂಡು ಹುರ್ಕೊಂಡು 2-3 ವಿಷಲ್ ತಗೊಂಡಾಯಿತು. ವಿಷಲ್ ತಗೊಂಡಾದಮೇಲೆ ಈಗ ರುಬ್ಬಿಟ್ಟಿರೋ ಕಾಯಿ ತೆಂಗಿನಕಾಯಿನ ಹಾಕಿ ಇವಾಗ ಒಂದು ವಿಷಲ್ ತಗೊಂಡ್ರೆ ಸಾಕು, ಏಕೆಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಮಟನ್ಗೆ ಅಂದ್ಬಿಟ್ಟು. ಇವಾಗ ತಗೊಂಡಾದಮೇಲೆ ಸ್ವಲ್ಪ ದೋಸೆ ಹಿಟ್ಟನ್ನು ಎತ್ತಿಟ್ಟಿದ್ದೀನಿ. ಎತ್ತಿಟ್ಟು ಉಳಿದಿರೋದ್ರಲ್ಲಿ ನಾನು ದೋಸೆನ ಮಾಡ್ತಾಯಿದ್ದೀನಿ. ಯಾವಾಗಲೂ ದೋಸೆ ಹಿಟ್ಟನ್ನು ಫಸ್ಟು ಎತ್ತಿಟ್ಬಿಡಬೇಕು. ಆಮೇಲೆ ಸ್ವಲ್ಪ ಆಗ ಲಾಸ್ಟಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬೇರೆ ಪಾತ್ರೆಯಲ್ಲಿ ಉಳಿಸ್ಕೊಂಡು ಮೊದಲು ಬಗ್ಸಿರ್ತೀವಲ್ಲ ಅದನ್ನು ಎತ್ತಿಟ್ಟರೆ ಮಾರನೇ ದಿವಸಕ್ಕೆ ನಾವು ಪಡ್ಡುನಾರ ಮಾಡ್ಕೋಬೋದು, ದೋಸೆನಾದರೂ ಮಾಡ್ಕೋಬೋದು. ಇವತ್ತಿನ ವಿಚಾರದಲ್ಲಿ ಏನು ಮಾತಾಡಬೇಕು ಅಂತಂದರೆ, ಪ್ರತಿಯೊಬ್ಬ ಮನುಷ್ಯನು, ಹೆಣ್ಮಕ್ಳು, ಮನುಷ್ಯ ಅನ್ನೋದಕ್ಕಿಂತ ಹೆಚ್ಚು ಹೆಣ್ಮಕ್ಳಿಗೆ ನಾನು ಇದೊಂದು ಕಿವಿ ಮಾತು ಅಂತಲೇ ಹೇಳ್ತೀನಿ. ಕೆಲವರಲ್ಲಿ ಒಂದು ಗುಣ ಇರುತ್ತೆ, ಹೊಟ್ಟೆನಲ್ಲಿ ಏನು ಬೇಯೋದಿಲ್ಲ ಅಂತ. ಯಾರು ಏನೇ ಅನ್ನಲಿ ಏನೇ ಆಡಲಿ ಹಿಂದೆನೇ ಹೋಗಿ ಪಟ್ಟಂತ ಅವರ ಅದನ್ನ ಇಂಡೈರೆಕ್ಟಾಗೋ ಡೈರೆಕ್ಟಾಗೋ ಆ ಮಾತನ್ನು ಕೇಳಿಬಿಡ್ಬೇಕು, ಆಗಲೇ ಅವ್ರಿಗೆ ಸಮಾಧಾನ. ಇಲ್ಲ ಯಾವುದಾರ ರೂಪದಲ್ಲಿ ಯಾರ್ದೋ ಒಂದು ಒಬ್ಬರ ಜೊತೆಯಲ್ಲಿ ಬೇರೆಯವ್ರು ಹೇಳಿರೋ ವಿಚಾರನ ಅವ್ರಿಗೆ ಬೇರೆಯವ್ರ ಕಿವಿಗೆ ಹಾಕ್ಬಿಡ್ಬೇಕು. ಹಂಗಾದರೆ ಮಾತ್ರ ಅವ್ರಿಗೆ ಏನೋ ಸಮಾಧಾನ, ಮನಸ್ಸಿಗೆ ಎದೆ ಮೇಲಿರೋ ಭಾರ ಇಳ್ದಂಗಾಗುತ್ತೆ. ಇಂಥವ್ರ ಸವಾಸನ ದಯವಿಟ್ಟು ಹೆಣ್ಮಕ್ಳು ಮಾಡೋದಕ್ಕೆ ಹೋಗ್ಬೇಡಿ. ನಿಮಗೆ ಗೊತ್ತಾಗುತ್ತಲ್ವಾ, ಫ್ರೆಂಡ್ಶಿಪ್ ಮಾಡ್ಕೊಂಡ್ಮೇಲೆ ಅಥವಾ ಪರಿಚಯ ಇದ್ದಾರೆ ಅಂತ ನಿಮ್ಮ ವಿಚಾರ ಹೇಳಿ, ಯಾವ ವಿಚಾರ ಯಾರ ಹತ್ರ ಹೇಳಿದ್ದೀರ ಅಂತ ಗೊತ್ತಿರುತ್ತಲ್ಲ, ಅಂತ ನೆನಪಿಟ್ಕೊಂಡೇ ಇರ್ತೀರ ಅವ್ರು ಯಾರ ಹತ್ರ ಹೇಳಿದ್ದೀನಿ ಅಂತ. ನಿಮಗೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಯಾರಾದರೂ ಬಂದು ಯಾಕೆ ಹಿಂಗಂದೆ, ಈ ಥರ ಮಾತಾಡಿದೆಯಲ್ಲ, ಸರಿನಾ ತಪ್ಪಾ, ನೀನು ಯಾರ ಜೊತೆ ಹೇಳಿದೀಯ ಅಂತ ನೆನಪಿಸ್ಕೊ ಅಂತಲೂ ಹೇಳ್ಬೋದು, ಅಥವಾ ಇಂಥವರೇ ಹೇಳಿದ್ದಾರೆ ಅಂತಲೂ ಹೇಳ್ಬೋದು. ನೀವು ಆವಾಗ ಸ್ವಲ್ಪ ಎಚ್ಚರಿಕೆ ಆಗಿರಿ. ಸಾಧ್ಯವಾದಷ್ಟು ಅಂಥವ್ರ ಸಹವಾಸ ಮಾಡೋದಕ್ಕೆ ಹೋಗಬೇಡಿ. ಈಗ ಒಂದು ಮಾತು ಒಳ್ಳೆ ಮಾತು ಸಹ ಕೆಟ್ಟದಾಗುತ್ತೆ, ಕೆಟ್ಟ ಮಾತು ಸಹ ಒಳ್ಳೆಯದಾಗುತ್ತೆ. ಬಾ ಇಲ್ಲಿ ಕೂತ್ಕೋ ಅನ್ನೋದಕ್ಕೂ ಬಾ ಇಲ್ಲಿ ಕೂತ್ಕೋ ಅನ್ನೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಹಾಗೆ ಒಂದೇ ಮಾತುಗಳಲ್ಲಿ ಆಡೋ ಬರದಲ್ಲಿ ಒಂದೇ ಮಾತಾಗಿದ್ರೂ ಸಹ, ಒಳ್ಳೆ ಮಾತಾಗಿರೋ ಸಹ ಆಡೋ ಬರದಲ್ಲಿ ಕೆಟ್ಟ ರೀತಿಯಾಗಿ ಕೇಳಿಸ್ಬೋದು. ಹಾಗಾಗಿ ಅಂಥವ್ರ ಸವಾಸ ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ಚಾಡಿನ ತಗೊಂಡೋಗಿ ಹೇಳೋವಂಥದ್ದು ಅಂತ ಹೇಳ್ತಾರೆ. ಇಂಥ ಹೆಣ್ಮಕ್ಳಲ್ಲಿ ದಯವಿಟ್ಟು ವಿನಂತಿ, ಯಾಕೆಂದರೆ ನಿಮಗೆ ಸಮಾಧಾನ ಆಗೋದಿಲ್ಲ, ನೆಮ್ಮದಿ ಆಗೋದಿಲ್ಲ. ಹುಟ್ಟಿದಾಗ್ನಿಂದನೋ ಅಥವಾ ಬುದ್ಧಿ ಬಂದಾಗಲಿಂದನೋ ಅಥವಾ ಕೆಲವೊಂದು ಫ್ರೆಂಡ್ಶಿಪ್ಗಳ ಸವಾಸದಿಂದನೋ ನೀವೇನು ಮಾಡ್ತೀರಾ, ಪ್ರತಿಯೊಂದು ವಿಚಾರನೂ ನಾನು ಹೇಳಿದ್ರೆ ಅವರು ನನ್ನನ್ನು ನಂಬ್ತಾರೆ, ನನಗೆ ಫ್ರೆಂಡ್ಶಿಪ್ ಸಿಗ್ತಾರೆ, ನನ್ನ ಫ್ರೆಂಡ್ಗಳು ನನ್ನನ್ನು ಯಾವಾಗಲೂ ನೀನೇ ಇರಬೇಕು ಕಣೆ, ನೀನಿದ್ರೇ ಚೆಂದ ಕಣೆ, ನೀನಿಲ್ಲ ಅಂದರೆ ನಿಜವಾಗ್ಲೂ ನಮ್ಮ ಗುಂಪಿಗೆ ಒಂದು ಕಳೆ ಬರಲ್ಲ ಕಣೆ, ನೀನು ಮಾತಾಡ್ತಾ ಇದ್ರೆ ಒಂದು ಖುಷಿ ಅಂತ ಅಟ್ಟಕ್ಕೇರಿಸ್ತಾರೆ ಗೊತ್ತಾ. ನಿಮ್ಮಂಥವ್ರ ಬಾಯಿಯಿಂದ ಕೆಲವು ವಿಚಾರಗಳ ತಿಳ್ಕೊಳ್ಳೋಕ್ಕೋಸ್ಕರ ಅಟ್ಟಕ್ಕೇರಿಸ್ತಾರೆ.
ಫ್ರೆಂಡ್ಶಿಪ್ಗಳು ಸಹವಾಸ ಮಾಡಿ ಅಂಥವ್ರ ಮಾತನ್ನು ಕೇಳಿಕೊಂಡು ನೀವು ಬೇರೆಯವ್ರ ವಿಚಾರನ ತಗೊಂಡೋಗಿ ನಿಮ್ಮ ಹತ್ರ ಏನೋ ಒಂದು ಫ್ರೆಂಡ್ಲಿಯಾಗಿ ಹೇಳಿರ್ತಾರೆ, ಅಂಥ ವಿಚಾರ ತಗೊಂಡೋಗ್ಬಿಟ್ಟು ಮತ್ತೊಬ್ಬರು ಬಾಯಿಗೆ ಹಾಕೋದು, ಮತ್ತೊಬ್ಬರು ಕಿವಿಗೆ ಹಾಕೋದು ಎಷ್ಟು ಮಟ್ಟ ಸರಿ? ಸಾಧ್ಯ ಆದಷ್ಟು ಆ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಲ್ಲಿ ಆದಷ್ಟು ಕಂಟ್ರೋಲ್ ತೊಗೊಂಡ್ಬನ್ನಿ. ಯಾಕಂದರೆ ಕಂಟ್ರೋಲ್ ತೊಗೊಂಡು ಬರೋದು ತುಂಬ ಕಷ್ಟ, ಅಷ್ಟು ಸುಲಭದ ಮಾತಲ್ಲ ಅದು. ತುಂಬ ರೂಢಿ ಆಗಿಬಿಟ್ಟಿರುತ್ತೆ ಒಬ್ಬರ ಮಾತು ಒಬ್ರಿಗೆ ಹೇಳಿ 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 ಹೇಳಿ. ಅದು ಸಡನ್ನಾಗಿ ಕಂಟ್ರೋಲ್ ತಗೊಬರ್ಬೇಕು ಅಂತಂದರೆ ಇರಿಸು ಮುರುಸು ಕೋಪ ಎಲ್ಲ ಬರ್ತಾ ಇರುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಒಬ್ಬರ ಮಾತು ಒಬ್ರಿಗೆ ಹೇಳ್ದಿದಂಗೆ ಒಂದ್ಸಲಿ ಕಠಿಣ ನಿರ್ಧಾರ ಮಾಡಿಬಿಟ್ರೆ ಖಂಡಿತ ಒಬ್ಬರ ಮನೆ ಹಾಳು ಮಾಡೋದು ತಪ್ಪುತ್ತೆ. ನಿಮಗೆ ಒಂದೊಳ್ಳೆ ಫ್ರೆಂಡ್ಗಳು ಸಿಗೋವಂಥವ್ರು ದೂರ ಆಗೋದು ತಪ್ಪುತ್ತೆ. ನಿಮ್ಮ ಬಾಯಿಯಿಂದ, ನಿಮ್ಮ ಮಾತಿಂದ ಎಷ್ಟೋ ಜನ ಫ್ರೆಂಡ್ಗಳು ನಿಮ್ಮಿಂದ ದೂರ ಆಗಿರೋದು ಉಂಟು. ಬೇಕಾದ್ರೆ ನೋಡ್ಕೊಳ್ಳಿ. ಬಾಯಿ ಸರಿ ಇಲ್ಲ, FM radio ಇದ್ದಂಗೆ, ಇಲ್ಲಿ ಮಾತು ಅಲ್ಲಿ ತಗೊಂಡೋಗಿ ಹೇಳ್ತಾಳೆ, ಅಲ್ಲಿ ಮಾತು ಇಲ್ಲಿ ತಗೊಂಡೋಗಿ ಹೇಳ್ತಾಳೆ, ಇವಳು ಹೊಟ್ಟೆನಲ್ಲಿ ಏನೂ ಬೇಯಲ್ಲ, ಉಪ್ಪಾಕಿದ್ರು ಉಪ್ಪು ಬೇಯೋದಿಲ್ಲ ಕಣ, ಇವು ಸರಿ ಇಲ್ಲ ಬಾಯಿ ಇವಳ ಹತ್ರ ಅಂತಂತ ಕೆಲವರು ಅಂತಂದರೆ, ಇನ್ನು ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಅವರನ್ನೇ ದುರುಪಯೋಗ ಪಡಿಸ್ಕೊಂಡು ಅವ್ರ ಬಾಯಿಂದನೇ ಎಲ್ಲರ ಮನೆಯ ವಿಚಾರನ ತಿಳ್ಕೊಂಡು ನಗೋದು ಉಂಟು, ತಮಾಷೆ ಮಾಡಿಕೊಂಡು ನಗೋದು ಉಂಟು. ಅದೇ ನಿಮಗೆ ಏನು ಅನ್ನಿಸ್ಬೋದು, ನನ್ನನ್ನೇ ಎಲ್ಲರೂ ಕೇಳ್ತಾರೆ, ನಾನಿಲ್ದೇ ಏನೂ ಇಲ್ಲ ಅಂತ ನೀವು ತಿಳ್ಕೊಂಡಿರ್ಬೋದು. ಖಂಡಿತ ಅದು ತಪ್ಪು, ಅರ್ಥ ಆಯ್ತಾ? ನಿಮ್ಮನ್ನು ದುರುಪಯೋಗ ಪಡಿಸ್ಕೊತಾರೆ. ನೀವೇನು ಮಾಡ್ತೀರಾ, ನಿಮ್ಮ ಮನಸ್ಸಲ್ಲಿರೋದು ಬೇರೆಯವ್ರು ಹೇಳಿರೋದು ಎಲ್ಲನೂ ಹೇಳ್ಬಿಡ್ತೀರಾ. ಆ ತಪ್ಪು ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆಂದರೆ ಫ್ರೆಂಡ್ಶಿಪ್ಗಳು ಎಲ್ಲರೂ ಒಂದೇ ಥರ ಇರೋದಿಲ್ಲ, ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಒಬ್ಬರಿಂದ ಒಬ್ರಿಗೆ ಹೇಳೋದು ಅಂತಂತಂದರೆ ನಿಮಗೆ ಫಿಟ್ಟಿಂಗ್ ಮಾಸ್ಟರ್ ಅಂತ ಒಂದು ಹೆಸರು ಬಂದ್ಬಿಡುತ್ತೆ, FM ಅಂತ ಅಂದ್ಬಿಟ್ಟು ಒಂದು ಹೆಸರು ಬಂದ್ಬಿಡುತ್ತೆ. ನೀವು ಬೇರೆಯವ್ರ ಕಿವಿಗೆ ಹಾಕೋದು ಅಷ್ಟು ಸುಲಭದ ಮಾತಲ್ಲ. ಖಂಡಿತ ಅದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ಪುಟ್ಟ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋ? ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ಡೈಲಿ ವಿಡಿಯೋ ಹಾಕಬೇಕು ಅನಿಸುತ್ತೆ, ಹಾಕೋಕ್ಕೆ ಆಗ್ತಾಯಿಲ್ಲ. ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗೆ ಬೇಕು. ಖಂಡಿತವಾಗಲೂ ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡ್ತೀನಿ. ಸ್ವಲ್ಪ ನನಗೆ ಇದ್ರದ್ದು ಪ್ರಾಬ್ಲಮ್ ಇದೆ, ನಮ್ಮದು ಮನೆಯಲ್ಲಿ ಲೈಟದ್ದು ಪ್ರಾಬ್ಲಮ್ ಇದೆ, ಕರೆಂಟ್ ಇರೋದಿಲ್ಲ. ಅಥವಾ ನಮ್ಮ ಮನೆ ನಾನು ಸಹ ಕೆಲವೊಂದು ಯೂಟ್ಯೂಬ್ಗೆ ಬೇಕಾಗಿರ್ತಕ್ಕಂತಹ ಕೆಲವೊಂದು ವಸ್ತುಗಳನ್ನು ತಗೋಬೇಕಾಗಿದೆ. ಅದೆಲ್ಲ ತೊಗೊಂಡ್ಮೇಲೆ ಖಂಡಿತ ಡೈಲಿ ವ್ಲಾಗನ್ನ ನಾನು ಖಂಡಿತ ಮಾಡ್ತೀನಿ. ಯಾಕೆಂದರೆ ವೀಡಿಯೋ ಚೆನ್ನಾಗಿ ಕ್ಲಿಯರಿಟಿ ಬರೋದಿಲ್ಲ, ವಾಯ್ಸು ಅಷ್ಟೇ ಸರಿಯಾಗಿ ಕ್ಲಿಯರಾಗಿ ಕೇಳಿಸೋದಿಲ್ಲ, ಮೈಕು ಸಹ ಹೋಗಿದೆ. ಹಾಗಾಗಿ ಸ್ವಲ್ಪ ತಡ ಮಾಡ್ತಾಯಿದ್ದೀನಿ. ಮುಂದಿನ ತಿಂಗಳು ನಂದು ಸಹ ಪೇಮೆಂಟ್ ಬರೋದಿದೆ. ಖಂಡಿತ ಎಷ್ಟು ಪೇಮೆಂಟ್ ಬಂತು ಎಲ್ಲ ವಿಚಾರನೂ ನಿಮ್ಮ ಹತ್ರ ಮಾತಾಡ್ತೀನಿ ಸ್ನೇಹಿತರೆ. ಎಷ್ಟನೇ ಪೇಮೆಂಟ್ ಅಂತ ಕೇಳ್ಬೋದು. ಇದು ನನ್ನ ಮೂರನೇ ಪೇಮೆಂಟ್. 6 ವರ್ಷ ಆಗಿದೆ. 6 ವರ್ಷ ತುಂಬ 7ನೇ ವರ್ಷಕ್ಕೆ ಇದು ನನ್ನ ಮೂರನೇ ಪೇಮೆಂಟ್ ಬರ್ತಾ ಇರೋದು. ಎರಡನೇ ಪೇಮೆಂಟು 1.5 ವರ್ಷದಿಂದ ಬಂದಿತ್ತು. ಈಗ ಈ ಪೇಮೆಂಟ್ ಇವಾಗ ಬರ್ತಾ ಇದೆ, ಮುಂದಿನ ತಿಂಗಳು ಬರ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋನ ಆಗಲೇ ಹೇಳ್ದಂಗೆ ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ದರೂ ಕಮೆಂಟಲ್ಲಿ ಹಾಕಿ. ಬಾಲಗ್ರಹ ಪುಸ್ತಕಗಳು ಎಲ್ಲ ಸಿಗುತ್ತೆ ಅಂತ ಕೇಳಿದ್ರಿ ಕಮೆಂಟಲ್ಲಿ. ಬಾಲಗ್ರಹ ಪುಸ್ತಕ ಅಂಗಡಿಗಳಲ್ಲಿ ಸಿಗುತ್ತೆ, ಖಂಡಿತ ಹೋಗಿ ಕೇಳಿ. ಮಕ್ಕಳಿಗೆ ಬಾಲಗ್ರಹ ಆಗಿದೆ, ಅದ್ರ ಬುಕ್ ಬೇಕು ಅಂತ ಕೇಳಿ.
ನಾನು ತಗೊಂಡಾಗ 5 ರೂಪಾಯಿ ಇತ್ತು, ಇವಾಗೇನು ಜಾಸ್ತಿ ಆಗಿದೆಯೋ ಏನೋ ಗೊತ್ತಿಲ್ಲ. ಅಲ್ಲಿ ತಗೊಂಡು ಮಕ್ಕಳ ಮುಖದಿಂದ ದೃಷ್ಟಿ ತೆಗೆದು ತಲೆ ದಿಂಬಿಗಿಟ್ಟು 5 ದಿನ ಅಥವಾ 9 ದಿನ ಅಥವಾ 3 ದಿನ ಇಟ್ಟು ತೆಗೀರಿ, ಓಕೆನಾ? Thank you.